Oh, we had the best time of our lives. Chilling by the beach, fire danced all night. Yeah, we had the
Back to my YouTube channel Hitesh Gowda vlogs. ಈ ವ್ಲಾಗು ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು Gauri Ganesha festival. So happy Gauri Ganesha everyone. ಇವತ್ತು Friday, so happy Gauri festival ಅಂತಲೇ ಹೇಳ್ಬೋದು. ಟೈಮ್ ಬಂದು 7:34 ಆಗಿದೆ. ಓಕೆ, 7:34 ಆಗಿದೆ ಟೈಮು. ಹಾಂ, ಇನ್ನು ಸ್ಕೂಲಿಗೆ ಹೋಗಬೇಕು, ಇನ್ನೂ ಸ್ನಾನ ಏನೂ ಆಗಿಲ್ಲ. ಸ್ನಾನ ಆಮೇಲೆ ಬಂದು ಸಿಗ್ತೀನಿ. ನೀವು ಹೇಗೆ ಗೌರಿ ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ನಾನು ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ ತೋರಿಸ್ತೀನಿ ಈ ವ್ಲಾಗಲ್ಲಿ. ನಾಳೆ ಗಣೇಶ ಹಬ್ಬ ಸಪ್ರೇಟಾಗಿರುತ್ತೆ.
ಆಲ್ರೆಡಿ ಸ್ನ್ಯಾಕ್ಸ್ ಎಲ್ಲ ರೆಡಿ ಆಗಿದೆ. ಸೊ ಈ ಬಾಕ್ಸಲ್ಲಿ ಏನು ಸ್ನ್ಯಾಕ್ಸ್ ಗೊತ್ತಾ? ಗರ್ಜಿಕಾಯಿ. ಓಕೆ, ಈಗ ಓಪನ್ ಮಾಡೋಣ ಬಾಕ್ಸು. ಟಂಟನ, ಇದು ಕರ್ಜಿಕಾಯಿ. ಫುಲ್ ಒಂದು ಬಾಕ್ಸ್ ತುಂಬ ರೆಡಿ ಆಗಿದೆ. ಫುಲ್ ಕ್ರಂಚಿ ಕ್ರಂಚಿಯಾಗಿ ಕೂಡ ಇದೆ. ನಿನ್ನೆ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ. ಅದು ಹಾಟ್ ಆಗಿದ್ದಾಗಲೇ ಆಗ್ತಾನೆ ಫ್ರೈ ಮಾಡಿರ್ತೀವಲ್ಲ, ಆಗಲೇ ತಿಂದರೆ ಚೆನ್ನಾಗಿರುತ್ತೆ. ಯಾಕಂದರೆ ಶುಗರೆಲ್ಲ ಮೆಲ್ಟ್ ಆಗುತ್ತಲ್ಲ, ಆಗ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸಿಗ್ತೀನಿ ಸ್ನಾನ ಆಮೇಲೆ.
Welcome back everyone. ಆಗಲೇ ಸ್ಕೂಲಿಂದ ಬಂದೆ. ಸ್ಕೂಲಿಂದ ಬಂದು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಸೈಕಲ್ ಓಡಿಸ್ಕೊಂಡು 5ಗೆ ಹೋಗ್ಬಿಟ್ಟು 6 o'clockಗೆ ಈಗ ಬಂದೆ. ಈಗ ಏನಕ್ಕೆ ಈಗ ಗೌರಿ ಹಬ್ಬ ನಾವೇನು ಸ್ಪೆಷಲಾಗಿ ಏನು ಮಾಡ್ತಾಯಿಲ್ಲ, ನಾರ್ಮಲಾಗಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀವಿ ಅಷ್ಟೇ. ಏನು ದೇವರನ್ನೆಲ್ಲ ಕೂರಿಸಲ್ಲ ವರಮಹಾಲಕ್ಷ್ಮಿ ಥರ. ಈಗ ಕಜ್ಜಾಯ ಬೆಳಗ್ಗೆ ತೋರಿಸಿದ್ನಲ್ಲ ನಿಮಗೆ ಕಜ್ಜಾಯ,
ಇದು ಕಜ್ಜಾಯ. ಸೊ ಅದನ್ನು ಈಗ ಓಪನ್ ಮಾಡೋಣ ಬನ್ನಿ.
ಓಪನ್ ಮಾಡಿದೆ. ಈಗ ಒಂದು ಟೇಸ್ಟಿಗೆ ತಿಂತಾಯಿದ್ದೀನಿ. ನೆನ್ನೆ ಒಂದು ತಿಂದೆ, ಮೆಲ್ಟ್ ಆದಾಗ ಹೇಳಿದ್ನಲ್ಲ, ಮಾಡಿದಾಗಲೇ ಒಂಥರ ಫ್ರೈ ಆದಾಗ ಶುಗರ್ ಮೆಲ್ಟ್ ಆಗಿರುತ್ತೆ, ಆಗ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಆಗಲೇ ಒಂದು ತಿಂದೆ. ಈಗ ನೋಡೋಣ ಹೇಗಿದೆ ಅಂತ ಟೇಸ್ಟು.
ವೈಟ್ ಆಗಿಲ್ಲ ಅದು, ನಾನು ಮೊಬೈಲ್ ಫ್ಲ್ಯಾಶ್ ಲೈಟ್ ಹಾಕಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ವೈಟಾಗಿ ಕಾಣಿಸ್ತಿದೆ. ಇಲ್ಲ ಬ್ರೌನ್ ಬ್ರೌನ್ ಥರನೇ ಇದೆ ಕರೆಕ್ಟಾಗಿ.
ಟೇಸ್ಟ್. ಸೊ ಈಗ ಗರ್ಜಿಕಾಯಿ ಟೇಸ್ಟ್ ಮಾಡೋಣ. ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ, ನಿಮಗೆ ಟೇಸ್ಟ್ ತೋರಿಸ್ತೀನಿ. ಸೊ ಇದರ ಫಿಲ್ಲಿಂಗ್ ಏನಿಲ್ಲ, ತೋರಿಸ್ತಾ ಇದ್ದೀನಿ ನೋಡಿ. ಕೊಬ್ಬರಿ, ಶುಗರ್ ಬೇಡ ಅಂದರೆ ನೀವು ಏನು ಮಾಡೋಕ್ಕಾಗಲ್ಲ, ಆದರೆ ಸ್ವೀಟು, ಸೊ ಶುಗರ್ ಹಾಕಬೇಕು. ಅದ್ರ ಜೊತೆ ಎಳ್ಳು, ಎಳ್ಳು ಅಂದರೆ ಸೀಸೇಮ್ ಸೀಡ್ಸ್ ಗೊತ್ತಾ, ಅದು ವೈಟ್ ಕಲರ್ ಸೀಸೇಮ್ ಸೀಡ್ಸು, ಅದು ಅಷ್ಟೇ ಫಿಲ್ಲಿಂಗ್ಸ್ ಇದು ಒಳಗಡೆ ಇರೋದು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇದು ಒಬ್ಬಟ್ಟು ಇದೇ ಮಾಡ್ತೀವಿ ನೋಡಿ, ಔಟರ್ ಲೇಯರು, ಅದೇ ಇದ್ರದ್ದು ಔಟರ್ ಲೇಯರು.
ಮೈದಾ ಅದು ಇದು ಹಾಕಿ ಅರಿಶಿನ ಹಾಕಿ ಮಿಕ್ಸ್ ಮಾಡಿದರೆ ಮುಗೀತು. Outer layer ready, inner layer stuffing ಕೂಡ ಆಯಿತು. ಈಗ ಇನ್ನರ್ ಲೇಯರ್ದು ಏನಿದೆ ಸ್ಟಫಿಂಗು ಅದು ನನಗೀಗ ಸರ್ ತಿಂತೀನಿ, ಅದು ನಿಮಗೆ ಟೇಸ್ಟ್ ತೋರಿಸ್ತೀನಿ. ಅಲ್ಟಿಮೇಟ್ ಅಂತಲೇ ಹೇಳ್ಬೋದು, ಯಾಕಂದರೆ ಕರ್ಜಿಕಾಯಿ ಎಲ್ಲ ಆಲ್ಮೋಸ್ಟು ಎಲ್ಲರೂ ಈ ಹಬ್ಬದಲ್ಲಿ ಮಾಡೋದು. ತುಂಬ ಟೇಸ್ಟಿಯಾಗಿದೆ. ನಂಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. Nice, I like that, ಮಸ್ತಾಗಿದೆ.
ದೇವ್ರ ಮನೆ ಏನು ಸಿಂಪಲಾಗೇ ಇದೆ ನೋಡಿ. ಅಲ್ಲಿ ಗಣೇಶ ಎಲ್ಲ ನಾರ್ಮಲೇ. ಇಲ್ಲಿ ದೇವ್ರ ಮನೆ ಬಾಳೆಹಣ್ಣು ಇಟ್ಟಿದ್ದೀವಿ ಇಲ್ಲಿ. ಆಮೇಲೆ ಪಾಯಸ ಇಟ್ಟಿದ್ದರು ಇಲ್ಲಿ. ಅದು ಈಗ ಸಾಯಂಕಾಲ ತೆಗೆದ್ವಿ. ನಾನು ತಿಂದಿತ್ತಿಲ್ಲ ಪಾಯಸ ಬೆಳಗ್ಗೆ, ಸೊ ಅದನ್ನು ತಿಂದೆ, ಶಾವಿಗೆ ಪಾಯಸ. ಅಷ್ಟು ಸಿಂಪಲ್ ಪೂಜಾ, that's it.
ಒಂದು ಗಣೇಶ ಪೇಪರ್ ಇದೆ, ಇದು ನೋಡ್ತಾ ಇದ್ದೀರಲ್ಲ, ಸೊ ಇದು ಗಣೇಶದು. ಆಮೇಲೆ ಇಲ್ಲಿ ರ್ಯಾಟ್ ಇದೆ, ಇಲ್ಲಿ ಗಣೇಶ. ಸೊ ಇದನ್ನು ನಾನು ಮಾಡಿ ಕಂಪ್ಲೀಟ್ ಮಾಡಬೇಕು. ಸೊ ಹೇಗೆ ಕಂಪ್ಲೀಟ್ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಐಡಿಯಾ ಹೇಗೆ ಮಾಡ್ತೀನಿ ಎಲ್ಲ ಮಿನಿ ವ್ಲಾಗಲ್ಲಿ ಬರುತ್ತೆ. ಸೊ ನೀವು ಪ್ಲೀಸ್ ಚೆಕ್ ಮಾಡೋದಾದ್ರೆ ಮಿನಿ ವ್ಲಾಗ್ನ ಚೆಕ್ ಮಾಡಿ. ಓಕೆ, ಈಗ ಕೂತ್ಕೊಳ್ಳೋ ಟೈಮ್. ಸೊ ಓದ್ಕೊಳ್ಳೋಕ್ಕಿಂತ ಮುಂಚೆ ಆಪೋಸಿಟ್ ಹೌಸವರು ಇದು ಕೊಟ್ಟಿದ್ದರು, ಹೋಳಿಗೆ ಕೊಟ್ಟಿದ್ರು. ಅದನ್ನು ತಿನ್ಕೊಂಡು ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಅದೇ ಟೇಸ್ಟ್ ಇತ್ತು. ಈಗ ಹಿಸ್ಟ್ರಿ ಸಿವಿಕ್ಸ್ ಓದ್ತಿದ್ದೀನಿ. ನನ್ನ ಎಕ್ಸಾಮ್ಸ್ ಇನ್ನು ಸ್ಟಾರ್ಟ್ ಆಗುತ್ತೆ. ಇವತ್ತು 6th ಅಲ್ಲ, ಸೊ 11th exams, 4 more days left, 4 more days left ಅಷ್ಟೇ. ಸೊ ಎಲ್ಲ ಸಬ್ಜೆಕ್ಟು ಆಲ್ಮೋಸ್ಟ್ ಮುಗಿಸ್ಕೋಬೇಕು. ಹಾಲಿಡೇ ಇರೋ ಸಬ್ಜೆಕ್ಟ್ಸ್ಗೆಲ್ಲ ಓಕೆ ಆರ್ಡ್ರ್ ಇದು ಮಾಡ್ಬೋದು. ಆದರೆ ವಿತೌಟ್ ಹಾಲಿಡೇ 4 ಎಕ್ಸಾಮ್ಸ್ ಇದೆ, ಅದರಲ್ಲಿ ಒಂದೇನು ಪರವಾಗಿಲ್ಲ. ಇನ್ನು 3 ಎಕ್ಸಾಮ್ಸ್ ನೋ ಹಾಲಿಡೇಸ್. ಸೊ ಹೇಗೆ ಮೇಂಟೈನ್ ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ, ಆದರೂ ಮಾಡ್ತೀನಿ. I can manage everything ಅಷ್ಟೇ. ಈಗ ಹಿಸ್ಟ್ರಿ ಮಾಡ್ತಿದ್ದೀನಿ. ಫಸ್ಟ್ ಎಕ್ಸಾಮ್ ಬಂದು ಬಯೋಲಜಿ ನನಗೆ, ಸೆಕೆಂಡ್ ಎಕ್ಸಾಮ್ ಬಂದು ಹಿಸ್ಟ್ರಿ. ವೆಹಿಕಲ್ ನಾಯ್ಸು, ಅದಕ್ಕೆ ಸ್ಟಾಪ್ ಮಾಡ್ತಿದ್ದೀನಿ. 11th ಬಂದು ಬಯೋ, 13th ಬಂದು history civics. So history bio ಮುಗಿಸಿದ್ದೀನಿ, history civics ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಹಿಸ್ಟ್ರಿ ಸಿವಿಕ್ಸ್ ಸ್ಟಾರ್ಟ್ ಮಾಡಿ ಎಂಡ್ ಕೂಡ ಮಾಡೋಣ. Okay, see you afterwards, bye. Hi everyone, ಈಗ ತಾನೇ ಊಟ ಆಯಿತು. ಸೊ ದೋಸೆ ತಿನ್ಕೊಂಡು ನನ್ನ ಡಿನ್ನರ್ನ ಮುಗಿಸ್ದೆ. ಈಗ ಟೈಮ್ ಬಂದು 10:31 ಆಗಿದೆ. ಬೇಗ ಮಲ್ಕೋಬೇಕು. ಇನ್ನೇನು ಮಲ್ಕೋತೀವಿ ಒಂದು ಸ್ವಲ್ಪ ಹೊತ್ತಿನಲ್ಲಿ. ಸೊ ಇದಾಗಿತ್ತು ನಮ್ಮ Gowri festival day. ನಾಳೆ Ganesha festival. So new video ಅದು ನಾರ್ಮಲಾಗೆ ಮಾಡ್ತೀವಿ. ನಮಗೆ ಸುಮ್ಮನೆ ನಾರ್ಮಲ್ ಪೂಜೆ ಅಷ್ಟೇ, ಏನು ಗ್ರ್ಯಾಂಡಾಗಿ ಏನಿಲ್ಲ. ಸುಮ್ಮನೆ ಆ ಡೇ ಹೇಗಿರುತ್ತೆ ನನ್ನ ಮನೆಯಲ್ಲಿ ಅಂತ ಅಷ್ಟೇ, ಸೆಲೆಬ್ರೇಟ್ ಹೇಗೆ ಮಾಡ್ತಿರೋದು ಅಂತ ಎಲ್ಲ ತೋರಿಸ್ದೆ. ಆ ಡೇ ಹೇಗಿರುತ್ತೆ ಆ ಡೇ ಅಂತ ಅಷ್ಟೇ. So if you like this Gauri Video Gauri festival. Like, share, comment and subscribe. Bye. ಈಗ ತಾನೇ ಒಂದು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಗಣೇಶದು ಮಾಡ್ತಿದ್ನಲ್ಲ, ಸೊ ಅದನ್ನು ಮಿನಿ ವ್ಲಾಗ್ ಮಾಡ್ತಿದ್ದೀನಿ ಮತ್ತು ಇದನ್ನು. ಸೊ ಅದಕ್ಕೆ ಇದನ್ನು ಎಂಡ್ ಮಾಡಿಬಿಡೋಣ, ಎಡಿಟ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. Once again, if you like this video, like, share, comment and subscribe. Bye.